ಮಂಗಳೂರಿನ ಎನಪೋಯ ಪರಿಗಣಿತ ವಿಶ್ವವಿದ್ಯಾಲಯ ಇಪ್ಪತ್ತೈದು ಗಂಟೆಗಳ ಕಾಲ ನಿರಂತರ ಯೋಗ ಬೋಧನೆಯನ್ನ ಯಶಸ್ವಿಯಾಗಿ ಪೂರೈಸಿರುವುದಕ್ಕೆ ಎರಡು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನೊಂದಿಗೆ ಅಧಿಕೃತ ಪ್ರಮಾಣ ಪತ್ರಗಳನ್ನು ಪಡೆದಿದೆ ಮಂಗಳೂರಿನಲ್ಲಿ ಗುರುವಾರ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಎನಪೋಯಾ ಪರಿಗಣಿತ ವಿಶ್ವವಿದ್ಯಾಲಯದ ಅಧೀನ ಸಂಸ್ಥೆಯಾದ ಎನಪೋಯಾ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರಾದ ಡಾ ಎಂಎಸ್ ಮೂಸಬಾ ಅವರು ಕಾಲೇಜಿನ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಮುಗೇರಡ್ಕದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಅಭಿವೃದ್ಧಿಯ ವಿದ್ಯಾನಿಧಿಗಾಗಿ ಪ್ರಾರಂಭಿಸಿದ ಇಪ್ಪತ್ತ ಐದು ಗಂಟೆಗಳ ಮ್ಯಾರಥಾನ್ ಯೋಗ ಬೋಧನೆ ಜುಲೈ ಇಪ್ಪತ್ತ ಎರಡು ಸೋಮವಾರದಿಂದ ಜುಲೈ ಇಪ್ಪತ್ತ ಮೂರು ಮಂಗಳವಾರದವರೆಗೆ ನಡೆದಿತ್ತು ಎಂದರು ಈ ಕಾರ್ಯಕ್ರಮ ವರ್ಲ್ಡ್ ರೆಕಾರ್ಡ್ ಎಂದು ದಾಖಲಾಗಿದೆ ಹಗಲು ರಾತ್ರಿ ನಿರಂತರ ಯೋಗ ಬೋಧನೆ ಮಾಡಲಾಗಿದೆ तो योग कुशाल गौ योग वि मलटीपल प्रोग्राम दिसर प्रोग्राम यूर लुकिंग which are closing. So we wanted to support some of the government school and as well as you know present day the yoga is so important and especially for the healthcare professionals and the health network in the month of July on 22nd and 23rd. It was a continuous 25 hours uh, teaching by a single faculty. Fortunately we our faculty Mr Kushalapagavada is working with since many years. ತಲಾ ಒಂದೂವರೆ ಗಂಟೆಯಂತೆ ಹದಿನೇಳು ತಂಡಗಳಲ್ಲಿ ವೈದ್ಯರು ಆರೋಗ್ಯ ಕ್ಷೇತ್ರದ ವೃತ್ತಿಪರರು ಸಹಿತ ಒಟ್ಟು ಎರಡು ಸಾವಿರದ ಆರುನೂರ ತೊಂಬತ್ತ ಮೂರು ಮಂದಿ ತರಬೇತಿ ಪಡೆದಿದ್ರು ಈ ಕಾರ್ಯಕ್ರಮಕ್ಕಾಗಿ ಯನಪೋಯ ವೈದ್ಯಕೀಯ ಕಾಲೇಜಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ ಎಂದು ಡಾಕ್ಟರ್ ಮೂಸಪ್ಪ ಹೇಳಿದ್ದಾರೆ ಈ ದಾಖಲೆಯ ಯೋಗ ಬೋಧನೆಯನ್ನ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನ ಏಷ್ಯಾ ಹೆಡ್ ಹಾಗೂ ಇವೆಂಟ್ ಮ್ಯಾನೇಜ್ಮೆಂಟ್ ಜಡ್ಜ್ ಡಾಕ್ಟರ್ ಮನೀಶ್ ಈ ನೇರ ವೀಕ್ಷಣೆ ಮಾಡಿದ್ರು ಅವರು ದಾಖಲೆಯ ಬಗ್ಗೆ ಘೋಷಣೆ ಮಾಡಿದ್ದಲ್ಲದೆ ತಾತ್ಕಾಲಿಕ ಪ್ರಮಾಣ ಪತ್ರ ನೀಡಿದ್ದರು ಎಂದರು Reviewed the video recordings and the documentation, and the certificate of excellence that is in original was given to us the day before yesterday. So that was the main reason for we are here, and uh, this is a great achievement. And uh, present day this medical school doing uh, for this professional is the, is one of the distinguished achievement I can say, and. Uh, uh, around uh, two 52, rupees was also, which was collected from donation and registration. That was donated to this uh, uh, school, which uh, Mr. Pushalappa is coming from his village Belthandri. ಮ್ಯಾರಥಾನ್ ಯೋಗ ತರಬೇತಿ ಸಂದರ್ಭದಲ್ಲಿ ಶಿಬಿರಾರ್ಥಿಗಳಿಂದ ದಾನಿಗಳಿಂದ ಹಾಗೂ ಎನಪೋಯ ಪರಿಗಣಿತ ವಿಶ್ವವಿದ್ಯಾಲಯದಿಂದ ಸಂಗ್ರಹವಾದ ಎರಡು ಲಕ್ಷದ ಐವತ್ತ ಎರಡು ಸಾವಿರ ರೂಪಾಯಿಗಳನ್ನು ಮುಗೇರಡ್ಕ ಸರ್ಕಾರಿ ಶಾಲಾ ಸೇವಾ ಟ್ರಸ್ಟ್ಗೆ ನೀಡಲಾಗಿದೆ ಯೋಗ ಬೋಧನೆ ನಡೆಸಿದ ಕುಶಾಲಪ್ಪ ಗೌಡ ಅವರು ಯಾವುದೇ ಸಂಭಾವನೆ ಪಡೆಯದೆ ಎಲ್ಲ ಮೊತ್ತವನ್ನು ಸರ್ಕಾರಿ ಶಾಲೆಗೆ ನೀಡಿದ್ದಾರೆ ಎಂದು ಡಾಕ್ಟರ್ ನುಡಿದರು ಎನಪೋಯ ವೈದ್ಯಕೀಯ ಕಾಲೇಜಿನ ಉಪ ಪ್ರಾಂಶುಪಾಲ ಡಾಕ್ಟರ್ ಪ್ರಕಾಶ್ ಸಲ್ಡಾನಾ ಯೋಗ ಗುರು ಕುಶಾಲಪ್ಪ ಗೌಡ ಹಿರಿಯ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ವಿಜಯಾನಂದ ಉಪಸ್ಥಿತರಿದ್ದರು